ಹೊಸ ವರ್ಷ 2025ನ್ನು ಹೀಗೆ ಆರಂಭಿಸಿದರೆ ವರ್ಷವಿಡೀ ನರಳಾಟ ತಾಪತ್ರಯ. ಹೊಸ ವರ್ಷ ನಮಗೆ ಶುಭ ತರಬೇಕೆಂದು ಬಯಸುತ್ತೇವೆ. ಆದರೆ ಹೊಸ ವರ್ಷದ ಆರಂಭದಲ್ಲಿ ನಾವು ಮಾಡುವ ಕೆಲವೊಂದು ತಪ್ಪುಗಳು ವರ್ಷ ಪೂರ್ತಿ ನರಳುವಂತೆ ಮಾಡುತ್ತದೆ. ಹೊಸ ವರ್ಷದ ಆರಂಭದಲ್ಲಿ ಅಥವಾ ಮೊದಲನೇ ದಿನದಂದು ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು? ಹೊಸ ವರ್ಷ ಬಂತೆಂದರೆ ಜನ ತಮ್ಮ ಜೀವನವನ್ನು ಹೊಸ ರೀತಿಯಲ್ಲಿ ಪ್ರಾರಂಭಿಸಲು ಯೋಜನೆಯನ್ನು ಹಾಕಿಕೊಳ್ಳುತ್ತಾರೆ. ಅವರು ತಮ್ಮ ಮುಂದಿನ ವರ್ಷ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತವಾಗಿರಲಿ, ಕಷ್ಟಗಳೆಲ್ಲ ದೂರವಾಗಲಿ, ಹೊಸ ಕೆಲಸಗಳು ಕೈಗೂಡಿ ಬರಲಿ, ಕಂಕಣ ಬಲ ಕೂಡಿ ಬರಲಿ, ವರ್ಷಪೂರ್ತಿ ಕೌಟುಂಬಿಕ ಸಂತೋಷ ಶಾಂತಿ ಸಿಗಲಿ ಎಂದು ಆಶಿಸುತ್ತಾರೆ. ಮತ್ತು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ಆದರೆ ವರ್ಷದ ಆರಂಭದಲ್ಲಿ ನಾವು ತಿಳಿದು ಅಥವಾ ತಿಳಿಯದೆಯೋ ಮಾಡುವ ತಪ್ಪುಗಳು ನಮ್ಮನ್ನು ವರ್ಷ ಪೂರ್ತಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿಸುತ್ತದೆ. ಹಣದ ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತದೆ. ವರ್ಷದ ಆರಂಭದಲ್ಲಿ ನೀವು ಈ ತಪ್ಪುಗಳನ್ನು ಮಾಡದೇ ಇದ್ದರೆ ವರ್ಷ ಪೂರ್ತಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲಿರುತ್ತದೆ. ಕಳೆದ ವರ್ಷಕ್ಕಿಂತಲೂ 10 ಪಟ್ಟು ಹೆಚ್ಚಿನ ಪ್ರಗತಿಯನ್ನು ಸಾಧಿಸುತ್ತೀರಿ. ವರ್ಷದ ಆರಂಭದಲ್ಲಿ ನೀವು ಈ ತಪ್ಪುಗಳನ್ನು ಮಾಡದಿರಿ. ಮೊದಲನೆಯದಾಗಿ, ವರ್ಷದ ಮೊದಲ ದಿನ ಈ ತಪ್ಪನ್ನು ಮಾಡದಿರಿ. ಸಾಕಷ್ಟು ಬಾರಿ ನಾವು ಹೊಸ ವರ್ಷ ಪ್ರಾರಂಭವಾಗುತ್ತಿದ್ದಂತೆ ವರ್ಷದ ಮೊದಲನೇ ದಿನವೇ ಜಗಳ ಮಾಡುವುದರಲ್ಲಿ ದಿನವನ್ನು ಕಳೆಯುತ್ತೇವೆ. ಇದು ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿ ತಾಂಡವಾಡುವಂತೆ ಮಾಡುತ್ತದೆ. ನೀವು ನಕಾರಾತ್ಮಕ ಚಿಂತನೆಗಳೊಂದಿಗೆ ಹೊಸ ವರ್ಷವನ್ನು ಪ್ರಾರಂಭಿಸಿದರೆ ಬಯಸಿದವರು ನಿಮಗೆ ಆ ಕೆಲಸಗಳಲ್ಲಿ ಯಶಸ್ಸು ಪ್ರಾಪ್ತವಾಗುವುದಿಲ್ಲ. ಇದರಿಂದಾಗಿ ನೀವು ಮುಂಬರುವ ವರ್ಷದಲ್ಲಿ ಏನನ್ನಾದರೂ ಅಹಿತಕರ ಘಟನೆಗಳನ್ನು ಎದುರಿಸುವಂತಾಗಬಹುದು. ಎಷ್ಟೇ ಸಮಸ್ಯೆಗಳು, ಕಷ್ಟಗಳು ಹಾಗೂ ಮನಸ್ತಾಪಗಳು ಎದುರಾದರೂ ವರ್ಷದ ಮೊದಲ ದಿನದಂದು ಜಗಳ ಮಾಡುವುದರಿಂದ ಆದಷ್ಟು ದೂರ ಇರುವುದು ಒಳ್ಳೆಯದು. ವರ್ಷದ ಮೊದಲ ದಿನವೇ ನೀವು ಜಗಳವಾಡುವುದರಿಂದ ವರ್ಷದ ಕೊನೆಯವರೆಗೂ ನಕಾರಾತ್ಮಕ ಆಲೋಚನೆಗಳು ನಿಮ್ಮಿಂದ ದೂರ ಹೋಗದು.
2. ಹೊಸ ವರ್ಷದ ಆರಂಭದಲ್ಲಿ ಇವುಗಳಿಂದ ದೂರವಿರಿ. ಹೊಸ ವರ್ಷದ ಮೊದಲನೇ ದಿನದಂದು ಹೆಚ್ಚಿನ ಜನರು ಈ ತಪ್ಪನ್ನು ಮಾಡುತ್ತಾರೆ. ಹಿಂದೂ ಧರ್ಮದಲ್ಲಿ ಹೊಸದನ್ನು ಪ್ರಾರಂಭಿಸುವಾಗ ಕೆಲವೊಂದು ನಿಯಮಗಳ ಪ್ರಕಾರ ಆರಂಭಿಸಲಾಗುತ್ತದೆ. ಹೊಸದನ್ನು ಪ್ರಾರಂಭಿಸುವಾಗ ಶುಭವಾದ ಹಾಗೂ ಶುದ್ಧತೆಯಲ್ಲಿ ಪ್ರಾರಂಭಿಸುವ ಪದ್ಧತಿ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಹೊಸ ವರ್ಷದ ಪಾರ್ಟಿಯಲ್ಲಿ ವಿವಿಧ ರೀತಿಯಾದ ಮಾಂಸಾಹಾರ ಆಹಾರವನ್ನು ಪದಾರ್ಥಗಳನ್ನು ಸೇವಿಸುವ ಮೂಲಕ ಆರಂಭಿಸುತ್ತಾರೆ. ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವುದು ಮಾತ್ರವಲ್ಲದೆ ಲಕ್ಷ್ಮೀ ದೇವಿಯ ಕೋಪಕ್ಕೂ ಗುರಿಯಾಗುವಂತೆ ಮಾಡುತ್ತದೆ. ಹೊಸ ವರ್ಷದ ಮೊದಲ ದಿನದಂದು ನೀವು ತಾಮಸಿಕ ಆಹಾರವನ್ನು ಸೇವಿಸಿದರೆ ನೀವು ವರ್ಷವಿಡೀ ಕೆಲವು ರೀತಿಯ ಒತ್ತಡದಿಂದ ಸುತ್ತುವರಿಯುತ್ತೀರಿ ಎನ್ನುವ ನಂಬಿಕೆ ಇದೆ. 3. ಹಣದ ವ್ಯವಹಾರದಲ್ಲಿ ಈ ತಪ್ಪುಗಳನ್ನು ಮಾಡದಿರಿ. ಇದರ ಹೊರತಾಗಿ ವರ್ಷದ ಮೊದಲ ದಿನದಂದು ನೀವು ಯಾವುದೇ ರೀತಿಯ ತೀಕ್ಷ್ಣವಾದ ಅಥವಾ ಸೂಕ್ಷ್ಮವಾದ ವಸ್ತುಗಳನ್ನು ಖರೀದಿಸುವುದನ್ನು ತಪ್ಪಿಸಬೇಕು ಮತ್ತು ಯಾರಿಂದಲೂ ತಪ್ಪಾಗಿಯೂ ಸಾಲವನ್ನು ತೆಗೆದುಕೊಳ್ಳಬೇಡಿ. ಅಷ್ಟೇ ಅಲ್ಲ, ಯಾರಿಗಾದರೂ ಸಾಲ ನೀಡುವುದನ್ನು ಕೂಡ ತಪ್ಪಿಸಬೇಕು. ಹಣದ ವಿಚಾರದಲ್ಲಿ ನೀವು ಇಂತಹ ತಪ್ಪುಗಳನ್ನು ಮಾಡುವುದರಿಂದ ದೂರ ಇರುವುದು ತುಂಬಾನೇ ಒಳ್ಳೆಯದು. ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಹೊಸ ವರ್ಷವನ್ನು ನೀವು ಪ್ರಾರಂಭಿಸಿದರೆ ಮುಂಬರುವ ವರ್ಷದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಬೀಳಲು ಪ್ರಾರಂಭಿಸುತ್ತದೆ ಹಾಗೂ ವರ್ಷ ಪೂರ್ತಿ ಸುಖ, ಶಾಂತಿ, ಸಂತೋಷವನ್ನು ಅನುಭವಿಸುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.